ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಮ ಮಡ್ಕಿ ಕಾಳು ಪಲ್ಯ ಮಾಡೋದು ಅಂದ್ರೆ ಉಸುಳಿ ಅಂತಾರಲ್ಲ, ನಮ್ಮಲ್ಲಿ ಉತ್ತರ ಕನ್ನಡದಾಗ ಉಸುಳಿ ಅಂತಾರೆ. ಮಡ್ಕಿ ಕಾಳು ಪಲ್ಯ ಮಾಡೋ ವಿಧಾನ ಅಂತ ಹೇಳ್ತೀನಿ. ಭಾಳ ಮಂದಿ ನಮಗೆ ಏನು ಮಾಡಿದ್ರಿ, ಮಡ್ಕಿ ಕಾಳು ಪಲ್ಯ ಮಾಡಿ ತೋರಿಸ್ರಿ ಮಾಡಿಸ್ರಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ಆ ಕಮೆಂಟ್ ಪ್ರಕಾರ ಐತಿ ನಾ ಇವತ್ತಿನ ದಿವಸ ನಿಮ್ಮ ಇಚ್ಛೆ ಪ್ರಕಾರ ಮಡ್ಕಿ ಕಾಳು ಪಲ್ಯ ಮಾಡ್ತೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಕಮೆಂಟ್ ಮಾಡಿರಿ. ನೀವು ಮನೆಯೊಳಗೆ ಈ ರೀತಿ ನಾ ಮಾಡಿದ ಪ್ರಕಾರ ನೀವು ಮಡ್ಕಿ ಕಾಳು ಪಲ್ಯ ಅಂದ್ರೆ ಉಸುಳಿ, ಮಡ್ಕಿ ಕಾಳು ಉಸುಳಿಯನ್ನು ಮಾಡಿರಿ, ಮಾಡಿ ಟೇಸ್ಟ್ ಹೇಳ್ರಿ ಅಂತ ಹೇಳ್ತಾ ಈಗ ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಮೊಳಕೆ ಕಾಳು ಉಸುಳಿ ಮಾಡೋ ಸಲಾಗೆ ಇದನ್ನು ಐದರಿಂದ ಆರು ತಾಸು ನೆನೆ ಇಟ್ಟೀನಿ ರೀ. ಈಗ ಮೊಳಕೆ ನೆ ಮೊಳಕೆ ನೆಡ್ದಾವ ಇವು. ಇದನ್ನೇನು ಮಾಡ್ತೀನಿ ರೀ, ಈ ರೀತಿ ನೀರು ಬಸ್ದೀನಿ ರೀ, ಎರಡು ಮೂರು ಸಲ ತೊಳೆದು ಈಗ ಏನು ಮಾಡ್ತೀನಿ, ಇದನ್ನು ಈ ಜರಡಿ ಒಳಗೆ ಅಂದ್ರೆ ಇದ್ರಾಗ ಇಡ್ತೀನಿ ರೀ. ಇದನ್ನು ಈ ರೀತಿ ಒಂದು ಅರ್ಬಿ ಹಾಕಿ ಈ ಮ್ಯಾಲೆ ಇಟ್ಟ ಇದನ್ನು ಈ ರೀತಿ ಹಾಕಿಬಿಡೋದು ರೀ. ಹಾಕಿ ಹಿಂಗೆ ಹಾಕಿ ಮುಚ್ಚಿಟ್ಬಿಡೋದು ರೀ ಇದನ್ನು. ಈ ರೀತಿ ಇದನ್ನು ತುಂಬ ಎಲ್ಲ ಮಾಡಿ ಏನು ರೀ ಮುಂಜಾನೆ ನೋಡಿದ್ರಾಗ ಇವು ಮೊಳಕೆ ಬಂದಿರ್ತಾವೆ ರೀ. ಈ ರೀತಿಯಾಗಿ ಮತ್ತೆ ಮ್ಯಾಲೆ ಒಂದು ಅರಿವಿ, ಬಿಳಿ ಅರಿವಿ ಅಂತಲ್ಲ, ನಿಮ್ಮಲ್ಲಿ ಯಾವುದಾದ್ರೂ ಅರಿವಿ ಕಾಟನ್ ಇದ್ದ ಅರ್ಬಿ ಇದ್ರೆ ಹಾಕಿ ಈ ರೀತಿಯಾಗಿ ಗಾಳಿ ಆಡ್ಲಾರ್ದಂಗೆ ಮತ್ತೆ ಮುಚ್ಚಿಟ್ಬಿಡೋದು ರೀ. ಈಗ ನಾಳೆ ಮುಂಜಾನೆ ನೋಡೋಣ ರೀ ಇದನ್ನು.
Next day morning.
ನಿನ್ನ ರಾತ್ರಿ ಈ ರೀತಿಯಾಗಿ ಮುಚ್ಚಿಟ್ಟಿದ್ದೀನಿ ಮಡಿಕೆ ಕಾಳು ನೆನೆ ಹಾಕಿ ನೆನೆ ಹಾಕೋ ಸಲುವಾಗಿ. ನೋಡ್ರಿ, ಈಗ ತೆಗಿತೀನಿ ಈಗ. ಈಗ ನೋಡ್ರಿ ಈ ರೀತಿಯಾಗಿದೆ ಈಗ. ಆಮೇಲೆ ಏನಂದ್ರೆ ನೋಡ್ರಿ, ಕೆಳಗಡೆ ಈ ರೀತಿ ಮೊಳಕೆ ಬಂದವು ನೋಡ್ರಿ. ಹಾಂ, ಈ ರೀತಿ ಮೊಳಕೆ ಬಂದವು ಅಂದ್ರೆ ಜರಡಿ ಒಳಗೆ ಇಟ್ಟೀನಿ, ಜರಡಿ ಒಳಗೆ ಈ ರೀತಿ ಮೊಳಕೆ ಕಾಣ್ತಾವ ನೋಡ್ರಿ. ಕೆಳಗೂ ಅರ್ಬಿ ಹಾಕೀನಿ ರೀ, ಮ್ಯಾಲೂ ಅರ್ಬಿ ಇಟ್ಟೀನಿ. ಈ ರೀತಿ ಏನು ಮಾಡ್ತೀವಿ, ಕೆಳಗೆ ತೆಗಿತೀನಿ ನೋಡ್ರಿ, ಸುರಿತು ನೋಡ್ರಿ ಯಾವ ರೀತಿ ಮೊಳಕೆ ಬಂದಾವ ನೋಡ್ರಿ ಒಳಗೆ ಏನು ರೀ. ಈ ರೀತಿಯಾಗಿ ಮೊಳಕೆ ಬಂದಾವ್ರಿ. ಎಲ್ಲ ಪ್ರತಿಯೊಂದು ಮೊಳಕೆ ಭಾಳ ಚಂದ ಬಂದಾವ ನೋಡ್ರಿ. ಈಗ ಸುರ್ತು ನೋಡ್ರಿ, ನೋಡ್ರಿ ಹೆಂಗೆ ಕಾಣ್ತದ ನೋಡ್ರಿ ಮೊಳಕೆ. ಜರಡಿ ಒಳಗೆ ಇಟ್ಟಿದ್ದಕ್ಕೆ ಈ ರೀತಿಯಾಗಿ ಇರ್ತದೆ ರೀ. ನೋಡ್ರಿ ಸ್ನೇಹಿತರೆ, ಮಡಕೆ ಕಾಳು ಉಸುಳಿ ಮಾಡಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿರ್ತೀನಿ ರೀ. ಸ್ವಲ್ಪ ಎಣ್ಣೆ ಪ್ರಮಾಣ ಹೆಚ್ಚಿದ್ರೆ ಚಲೋ ಟೇಸ್ಟ್ ಆಕತ್ರಿ, ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ನೋಡಿ ಸ್ನೇಹಿತರೆ, ಸಾಸಿವೆ ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೀನಿ ಈಗ. ನೋಡ್ರಿ, ಸಾಸಿವೆ ಚಟ್ಪಟ್ ಚಟ್ಪಟ್ ಅನ್ನಕತ್ತೇವ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಜೀರಿಗೆ ಚಲೋ ತಂಗೆ ಹಾಕ್ಬೇಕ್ರಿ, ಕಂಪು ಕೊಡ್ತೈತಿ. ಒಂದು ಸ್ಪೂನ್ ಕೆತ್ತ ಹೆಚ್ಚಿಗೆ ಹಾಕಿ ನಡೀತದೆ ರೀ. ಕರಿಬೇವ ಕರಿಬೇವು ಸಣ್ಣಗೆ ಹೆಚ್ಚಿಟ್ಟಿನಿ, ಕರಿಬೇವು ಹಾಕ್ತೀನಿ ರೀ. ಸ್ವಲ್ಪ ಉರಿ ಸಣ್ಣ ಮಾಡ್ಕೊತೀನಿ ರೀ ಈಗ. ಕರಿಬೇವು ಸ್ವಲ್ಪ ಹಾಕ್ಬೇಕ್ರಿ, ಆರೋಗ್ಯಕ್ಕೆ ಭಾಳ ಚಲೋ ರೀ ಕರಿಬೇವು ಉಪಯೋಗ ಮಾಡೋದ್ರಿಂದ. ಕರಿಬೇವು, ಜೀರಿಗೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟಿನಿ ರೀ, ಬೆಳ್ಳುಳ್ಳಿ ಹಾಕ್ತೀನಿ ರೀ.
ಈಗ ಏನು ಮಾಡ್ತೀನಿ ರೀ, ಉಳ್ಳಿಗಡ್ಡಿ ಒಂದೆರಡು ಉಳ್ಳಿಗಡ್ಡಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಸ್ವಲ್ಪ ಉಳ್ಳಿಗಡ್ಡಿ ವಾಸನೆ ಹೋಗುತ್ತೆ ಹೋಗುವಂಗೆ ಹುರ್ಕೋಬೇಕ್ರಿ. ಉಳ್ಳಿಗಡ್ಡಿ ಚಲೋ ದೇಹಕ್ಕೆ ಕಫವನ್ನು ಕರಗಿಸ್ತದೆ ರೀ ಉಳ್ಳಿಗಡ್ಡಿ. ಮತ್ತು ಬೆಳ್ಳುಳ್ಳಿನೂ ಭಾಳ ಚಲೋ ರೀ, ದೇಹದಲ್ಲಿ ಇರುವಂಥ ಕಫವನ್ನು ಕರಗಿಸ್ತದೆ. ಕೆಮ್ಮ ಪಮ್ಮ ಇದ್ದರೆ ಸ್ವಲ್ಪ ಇದು ಆಗ್ತದೆ. ಈಗ ನೋಡಿರಿ ಟೊಮೆಟೊ ಒಂದು ಸ್ವಲ್ಪ ಒಂದು ಟೊಮೆಟೊ ಹೆಚ್ಚಿಟ್ಟಿನಿ ಸಣ್ಣಂಗೆ, ಟೊಮೆಟೊ ಹಾಕ್ತೀನಿ ರೀ. ಉರಿ ಸ್ವಲ್ಪ ಜೋರು ಇಟ್ಕೋತೀನಿ ರೀ. ಈಗ ಫ್ರೈ ಆಗ್ಬೇಕಲ್ಲ, ಅದಕ್ಕೆ ಜೋರು ಇಟ್ಕೊಂಡಿರ್ತೀನಿ ನೋಡಿ ಸ್ನೇಹಿತರೆ. ಈಗ ಎಲ್ಲ ಇದಾಗೈತಿ. ಈಗ ಕೆಂಪಾಗಿರೋ ಉಳ್ಳಿಗಡ್ಡೆ ರೀ, ಟೊಮೆಟೊ ಸ್ವಲ್ಪ ಅದು ಇದಾಗೈತಿ, ಬೆಂದೈತಿ. ಈಗ ಏನು ಮಾಡ್ತೀವಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ ಒಂದು ಚಿಟಿಕಿ, ಮತ್ತು ಸ್ವಲ್ಪ ಹಾಕಿ ಮತ್ತೊಂದು ಸ್ವಲ್ಪ ಕಾಯಿಸ್ಕೊತೀನಿ ರೀ. ಚೆನ್ನಾಗಿ ಅದು ಮಿಶ್ರಣ ಆಗ್ತದೆ ನೋಡಿರಿ, ಹಂಗೆ ಕಲರ್ ಚೇಂಜ್ ಆಗ್ತದೆ. ಅರ್ಶಿನ ಪುಡಿ ಹಾಕೋಣ ಸ್ವಲ್ಪ ಹಿಂಗಿನ ಪೌಡ್ರ್ ಹಾಕ್ತೀನಿ ರೀ. ಮತ್ತು ಹಿಂಗೆ ಉಪಯೋಗ ಮಾಡ್ಬೇಕು, ಹಿಂಗೆ ಡೈಜೆಷನ್ ಆಗ್ತದೆ ರೀ. ಸ್ವಲ್ಪ ಉರಿ ಸಣ್ಣ ಮಾಡ್ಕೊತೀನಿ ರೀ. ಈಗ ಅರ್ಶಿನ ಪುಡಿ ಹಾಕಿದ್ರೆ ತಳಗೆ ಹತ್ತಾಕತ್ತದ ಅರ್ಶಿನ ಪುಡಿಗೆ. ಈಗ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಎಮ್ ಟಿ ಆರ್ ಮಸಾಲೆ ಪೌಡ್ರ್ ಹಾಕ್ತೀನಿ ಸ್ವಲ್ಪ ರೀ, ಟೇಸ್ಟ್ ಬರೋಸೋಲಾಗಿ. ಇವಾಗ ನೋಡ್ರಿ, ಈಗ ಈಗ ಮಡಿಕೆ ಕಾಳು ಅದಾವಲ್ಲ, ಆ ಮಡಿಕೆ ಕಾಳು ಇದ್ರಾಗ ಹಾಕ್ತೇನೆ ರೀ. ಇನ್ನು ಉಪ್ಪು ಹಾಕಿಲ್ಲ ಮತ್ತು ಖಾರ ಹಾಕಿಲ್ಲ. ಉಪ್ಪು ಖಾರ ಸ್ವಲ್ಪ ನಂತರ ಹಾಕ್ತೇನೆ ತಡದ ನಂತರ. ಈಗ ಚೆನ್ನಾಗಿ ಹಿಂಗೆ ಕಾಯಿಸ್ಕೋಬೇಕು ರೀ. ಈಗ ಉಪ್ಪು ಖಾರಗಳು ಕಾಟು ಬಂದ್ಬಿಡ್ತೈತೆ, ಅದು ಸ್ವಲ್ಪ ತಡೆದ ಹಾಕ್ತೇನೆ ರೀ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಮಿಕ್ಸ್ ಆಗೈತಿ. ಸ್ವಲ್ಪ ನೀರು ಹಾಕ್ತೇನೆ ರೀ. ಸ್ವಲ್ಪ ಅದು ಕುದಿಬೇಕಲ್ಲ, ಅದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕೀನಿ ರೀ. ನೋಡಿರಿ ಸ್ವಲ್ಪ ಕುದಿಯಾಕತ್ತೈತಿ. ಇನ್ನೇನು ಮಾಡ್ತೇನೆ ರೀ, ಸ್ವಲ್ಪ ಉಪ್ಪು ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ನೋಡಿರಿ, ನಾವು ಉಪ್ಪು ಆಮೇಲೆ ಬೇಕಾದ್ರೆ ಹಾಕೋಬೋದು, ಏನು ಜಾಸ್ತಿ ಆಗಬಾರ್ದು. ಆಮೇಲೆ ಬೇಕಾ ಹಾಕಕ್ಕೆ ಬರ್ತೇನೆ ನೋಡ್ಕೊಂಡು. ಉಪ್ಪು ಉಪ್ಪಿನ ಪ್ರಮಾಣ ಯಾವಾಗಲೂ ಅಡುಗೆ ಒಳಗೆ ಕಡಿಮೆ ತಿಂದ್ರೆ ದೇಹಕ್ಕೆ ಚಲೋ ಭಾಳ ರೀ. ಈಗ ಏನು ಮಾಡ್ತೀನಿ, ಮಸಾಲೆ ಖಾರ ಒಂದು ಎಷ್ಟು ಹಾಕ್ತೀನಿ ನಾ. ಮಸಾಲೆ ಖಾರ ಐತಿ ಎಷ್ಟು ಬೇಕಷ್ಟು ಹಾಕೋಬೋದು. ನೀವು ಖಾರ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೀವು ಖಾರ ಎಷ್ಟು ತಿಂತೀರ ಅಷ್ಟು ಖಾರ ಹಾಕ್ಬೋದು. ನಾವು ಸ್ವಲ್ಪ ಕಡಿಮೆ ತಿಂತೀವಿ, ಅದು ಕಡಿಮೆ ಹಾಕೀನಿ. ಟೊಮೆಟೊ ಹಾಕಿನ ಸ್ವಲ್ಪ ಬೆಲ್ಲ ಉಪಯೋಗ ಮಾಡ್ತೇನೆ ರೀ, ಬೆಲ್ಲ ಹಾಕ್ತೇನೆ ರೀ. ಈಗ ನೋಡಿ ಹಾಕಿ ಸ್ವಲ್ಪ ಕೈ ಆಡಿಸ್ಕೊತೀನಿ. ನೀವು ಮಸಾಲೆ ಖಾರ ಬದಲಿ ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡಿ ಮಾಡ್ಕೋಬೋದು ರೀ. ಹಸಿಮೆಣ್ಸಿಕಾಯಿ ಪೇಸ್ಟಿಂದ ಮಾಡ್ತಾರೆ ರೀ. ಇದು ನೋಡಿರಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಚುರುಮುರಿ ಮಂಡಕ್ಕಿ ಮಂಡಕ್ಕಿ ಜೊತೆ ಉಸುಳಿ ಹಾಕ್ಕೊಂಡು ತಿನ್ಬೋದು ರೀ. ಇದಕ್ಕೆ ಮಡಿಕೆ ಕಾಳು ಪಲ್ಯನ ಅಂತಾರೆ, ಮಡಿಕೆ ಕಾಳು ಉಸುಳಿನ ಅಂತಾರೆ ರೀ. ಇದು ಚೆನ್ನಾಗಿ ಕುದಿಬೇಕು ರೀ. ಈಗ ಏನು ರೀ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿನಿ ಕೊತ್ತಂಬರಿ ಸೊಪ್ಪು ಉಪಯೋಗ ಮಾಡ್ತೀನಿ ರೀ, ಹಾಕ್ತೀನಿ ಸ್ವಲ್ಪ.
ನೋಡ್ರಿ, ಎಲ್ಲ ಈಗ ಚೆನ್ನಾಗಿ ಕುದಿಯಕ್ಕೆ ಬಿಡ್ತೀನಿ ರೀ. ಎಷ್ಟು ಕುದೀತೈತಿ ಅಷ್ಟು ಚಲೋ ಆಕತ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಯಾವ ರೀತಿ ಕುದಿಯಾಕತೈತಿ, ಕಲರ್ ಹೆಂಗೆ ಬಂದೈತಿ ನೋಡ್ರಿ, ಎಣ್ಣೆ ಎಣ್ಣೆ ಕಾಣ್ತೈತಿ. ಈ ರೀತಿ ನಾನು ಸ್ವಲ್ಪ ರಸ ಇಟ್ಟೀನಿ ರೀ. ಯಾಕೆ ಚುನ್ಮುರಿ ಏನು ಮಂಡಕ್ಕಿ ಎತ್ತಾರಲ್ಲ, ಮಂಡಕ್ಕಿ ಜೊತೆಗೆ ಇದು ಉಸುಳಿ ಮತ್ತು ಈ ಮಡಿಕೆ ಕಾಳು ಉಸುಳಿ ಮತ್ತು ಮಂಡಕ್ಕಿ ಮ್ಯಾಲ ಸೇವ ಕೊತ್ತಂಬರಿ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ರಸ ರಸ ಇಟ್ಟೀನಿ. ನೀವೆಲ್ಲಿ ಬುತ್ತಿ ಕಟ್ಕೊಂಡು ಹೋಗ್ಬೇಕಾದ್ರೆ ಉದುರು ಮಾಡ್ಬೇಕು ರೀ. ಉದುರು ಮಾಡಿ ಬುತ್ತಿ ಕಟ್ಟಕ್ಕೆ ಬರ್ತೈತಿ. ನಾವು ಮನೆಯೊಳಗೆ ಉಪಯೋಗ ಮಾಡಕತ್ತೀವಲ್ಲ, ಅದಕ್ಕೆ ಏನೈತಿ ನಾವು ಸ್ವಲ್ಪ ರಸ ರಸ ಇಟ್ಟೇನಿ ರೀ. ರಸ ರಸ ಹಿಡಿದು ಹಿಡಿದ್ರಿಂದ ನಾವು ಟಿಫಿನ್ಗೆ ನಾಷ್ಟಾಕ್ಕೆ ಇದನ್ನು ಉಪಯೋಗ ಮಾಡ್ಬೋದು ರೀ. ಮುಂಜಾನೆ ಟೈಮ್ದಾಗ ಸಂಜೆ ಮುಂದೆ ಚಹಾ ಜೊತೆಗೆ ತಿನ್ಬೋದು ರೀ. ರೊಟ್ಟಿ, ಸಜ್ಜಿ ರೊಟ್ಟಿ, ಬಿಳಿಜೋಳ ರೊಟ್ಟಿ, ಚಪಾತಿ ಜೊತೆಗೆ ಇದು ತಿನ್ಬೋದು ರೀ. ಇದು ಭಾರಿ ಟೇಸ್ಟಿ ಆಕತ್ರಿ, ಭಾರಿ ಹೆಲ್ತಿನೂ ಇದು ಏನು ರೀ. ಮಡಿಕೆ ಕಾಳು ದ್ವಿದಳ ಧಾನ್ಯಗಳು ನಾವು ದಿನ ಬಳಸ್ಬೇಕ್ರಿ. ಅದರಿಂದ ನಮ್ಮ ದೇಹ ಸದೃಢ ಆಕತ್ರಿ, ಶಕ್ತಿ ಬರ್ತದೆ ರೀ. ಹಾಂ ಸ್ನೇಹಿತರೆ, ಮಡಿಕೆ ಕಾಳು ಅಥವಾ ಮಡಿಕೆ ಕಾಳು ಉಸುಳಿ ಅಂತಾರಲ್ಲ, ರೆಡಿ ಆಗೈತಿ. ಮ್ಯಾಲೆ ಕೊತ್ತಂಬರಿ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇದು ನೀವು ಮನೆಯೊಳಗೆ ಮಾಡಿರಿ, ಮಾಡಿ ಏನೈತಿ ನಮ್ಗೆ ಹೇಳ್ರಿ ಕಮೆಂಟ್ನಾಗ. ಇದೇ ರೀತಿ ನಾವು ಮಾಡೋ ಪದ್ಧತಿಯಲ್ಲಿ ಮಾಡಿರಿ. ಧನ್ಯವಾದಗಳು.